Darshan ಅವ್ರ ವಿಚಾರದಲ್ಲೂ ಹೇಳಿದೆ, ಈ ಕ್ರೈಮ್ ಮಾಡಿದ್ದಾರೆ ಅಂತ ನಾವಿನ್ನೂ ಹೇಳೋಕ್ಕಾಗಲ್ಲ. ಸಿ, ಯಾರೇ ಒಂದು ವ್ಯಕ್ತಿ ಅವರು ಕೋರ್ಟಲ್ಲಿ ಸಾಬೀತಾಗೋವರೆಗೂ ಅವರು ಆರೋಪಿ ಹೊರತು ಅವ್ರ ಅಪರಾಧಿ ಅಲ್ಲ.
ಹೌದು,
ಬರೀ ರಾಜಾತಿಥ್ಯ ಒಂದು ಸೆಲೆಬ್ರಿಟಿ ಟ್ರೀಟ್ಮೆಂಟ್ ಕೆಲವರಿಗೆ, ಬೇರೆ ಎಲ್ಲರಿಗೂ ಹಿಂಸೆ ಕೊಡೋದ್ರಲ್ಲಿ ಸರಿ ಇಲ್ಲ. ಪೊಲೀಸ್ ಸುಧಾರಣೆ, ಜೈಲು ಸುಧಾರಣೆ, ನ್ಯಾಯಾಂಗ ಸುಧಾರಣೆ ಭಾಳ ಮುಖ್ಯವಾದ ಒಂದು ವಿಚಾರಗಳು. ಹೋಮ್ ಮಿನಿಸ್ಟರ್ಗಳಿಂದ ತೊಗೊಂಡು ನಾವು ಅಲ್ಲಿಂದ ನಾವು ಮಾಡ್ತಾ ಬರಬೇಕು ಹೊರತು ನಾವು ಒಂದು ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಒಬ್ಬನ ತಪ್ಪುಡ್ಕೊಂಡು ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಸರಿ ಹೋಗಲ್ಲ. ಕೆಲವರಿಗೆ ಸೆಲೆಬ್ರಿಟಿ ಇನ್ಮೇಟ್ಸ್ ಇರ್ತಾರೆ, ಅವ್ರಿಗೆ ರಾಯಲ್ ಟ್ರೀಟ್ಮೆಂಟ್ ಇರುತ್ತೆ.
ರಾಯಲ್ ರಾಯಲ್ ಟ್ರೀಟ್ಮೆಂಟ್.
ಅವ್ರು ಎಲ್ಲ ರೀತಿ ಅಲ್ಲಿ ಲಿಕ್ಕರು ಬಳಸ್ತಾ ಇದ್ದಾರೆ, ಸೆಲ್ ಫೋನ್ಸು ಎಲ್ಲ ರೀತಿ ಅದಕ್ಕೆ ಮೋಜು ಮಸ್ತಿ ಅವ್ರಿಗೆ. ಬೇರೆ ಎಲ್ಲರಿಗೂ ಬೇರೆ ಬೇರೆ ರೀತಿಯಲ್ಲಿ ಕಷ್ಟ.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈಗ ಒಬ್ಬರಿಗೆ ಮೊಬೈಲು, ಫೋನು, ಈಗ ಟಿ ವಿ ಎಲ್ಲ ಕೊಡ್ತಾರೆ, ಇನ್ನೂ ಒಬ್ಬರಿಗೆ ದಿಂಬು, ಇದು ಸಾಧ್ಯ ಇಲ್ಲ ಅಂತಾರೆ.
ಹ್ಞೂ ಹ್ಞೂ
ಅಂದರೆ ಒಬ್ರಿಗೊಂದು ನ್ಯಾಯ, ದರ್ಶನ್ಗೊಂದು ನ್ಯಾಯ, ಮತ್ತು ಈ ಉಳಿದವ್ರಿಗೆ ರೇಪಿಸ್ಟ್ಗಳಿಗೆ ಒಂದು ನ್ಯಾಯನ ಅಂತ ಸರ್?
ಕರೆಕ್ಟ್ ಕರೆಕ್ಟ್ ನೀವು ಹೇಳೋದು ನೀವು ಹೇಳೋದು ಒಳ್ಳೆ ಪಾಯಿಂಟು. ನಮಗೆ ಏನು ಮಾಡೋರು ಅಂದರೆ, ನಮಗೆ ಹತ್ತು ದಿನ ಇದ್ದಾಗ ಎರಡು ದಿನಕ್ಕೆ ಒಂದು ಸಲನೋ ಅಥವಾ ಒಂದು ದಿನ ಒಂದೊಂದು ಸರಿ ಮೂರು ದಿನದ ಎರಡು ಸರಿನೋ ನಮಗೆ ಫೋನ್ ಯೂಸ್ ಮಾಡೋಕ್ಕೆ ಚಾನ್ಸ್ ಸಿಗೋದು. ಫೋನ್ ಅಂದರೆ ಯೂಸ್ ಮಾಡೋಕ್ಕಂದರೆ ಅವ್ರು ಬಂದು ಅಲ್ಲಿ ಸೆಲ್ನಲ್ಲಿ ನಿಂತರು, ನಾವೆಲ್ಲ ಕ್ಯೂನಲ್ಲಿ ನಿಂತು ಅದಕ್ಕೆ ಒಂದು ನಿಮಿಷ ಒಂದು ಮೂವತ್ತು ಸೆಕೆಂಡ್ ಡೈಲ್ ಮಾಡಿ ಅವ್ರು ಕೊಡೋಕ್ಕೆ. ಸೊ ಎರಡು ದಿನಕ್ಕೆ ಒಂದು ಸರಿ ಅಲ್ಲಿ ಫೋನಲ್ಲಿ ಸಿಗೋದು. ನಿಮ್ಮ ಹತ್ರ ನೀವು ಫೋನ್ ಇಟ್ಕೊಂಡು ನೀವೆಲ್ಲ ರೀತಿ ಇದನ್ನು ವಿಡಿಯೋ ಮಾಡ್ತಾ ಇದ್ದೀರಾ, ಇದು ಅದು ನಿಮ್ಮ ಕೈಯಲ್ಲೇ ಸ್ವಾತಂತ್ರ್ಯ ಇದೆ ಅಂದರೆ, ಆ ನಿಮ್ಮ ಕೈಯಲ್ಲಿ ಅದನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಅದು ಖಂಡಿತ ಅದು it's it's breaking of the rules ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸೊ ನಮಗೂ ಕೂಡ ಒಂದು ಶಿಸ್ತು ಮೇಂಟೈನ್ ಮಾಡಬೇಕು. ಆ್ಯಂಡ್ ಒಂದು ಹೇಗೆ ಜೈಲ್ಗಳಲ್ಲಿ ಭಾಳ ಸಮಸ್ಯೆಗಳಿದೆ. ನಮಗೇನು ಕಾಣುತ್ತೆ ಅಂದರೆ, ಯಾರೋ ಒಬ್ಬರು ಭಾಳ ಸೀರಿಯಸ್ ಗಂಭೀರವಾದ ಕ್ರೈಮ್ ಮಾಡಿರೋರು, ಯಾರೋ ಒಬ್ಬರು ಕಿಲ್ಲರ್ ಮಾಡಿದ್ದಾಗ ಅವ್ರು ಮೋಜು ಮಸ್ತು ಮಾಡ್ತಿದ್ದಾಗ ಅದು ಒಂದು ರೀತಿ ಮೀಡಿಯಾ ಕಣ್ಣಿಗೆ ಬೀಳತ್ತೆ.
ಹಾಂ, ಹೌದು ಸರ್.
ಬಟ್ ಜೈಲಿನಲ್ಲಿ ಭಾಳ ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನು ನಿಜವಾಗ್ಲೂ ಯಾರಿಗೆ ಒಂದು ರೀತಿ ಈ ವ್ಯವಸ್ಥೆಯಲ್ಲಿ ಬಲಿಪಶು ಆಗಿರ್ತಾರೆ ಅವ್ರಿಗೆ ಇದರಿಂದ ಒಂದು ರೀತಿ ಒಂದು ರೀತಿ ದಬ್ಬಾಳಿಕೆ ಆಗದೆ ನಂಗೆ ಯಾರು ಈ ವ್ಯವಸ್ಥೆಯಲ್ಲಿ ಜಾಸ್ತಿ ಒಂದು ರೀತಿ ಹೀನಾಯವಾದ ಕ್ರೈಮ್ ಇದೆಯೋ ಅವ್ರ ಮೇಲೆ ಶಿಸ್ತು ಕ್ರಮ ತೊಗೊಂಡು it must be a justice and a rehabilitative system.
ಅದೇ ಸರ್, ನೀವೊಬ್ಬ ನಟರಾಗಿರೋದ್ರಿಂದ ಕೇಳ್ತಾ ಇದ್ದೀನಿ. ನಟ ದರ್ಶನ್ ಅವರು ದಿಂಬು ಮತ್ತು ಹಾಸಿಗೆ ಬೇಕಂತ ಕೋರ್ಟ್ ಮೊರೆ ಹೋಗ್ತಾರೆ. ಅಂದರೆ ಈ ಕ್ರೈಮ್ ಮಾಡಿರುವಂಥವ್ರಿಗೆ ಎಲ್ಲನೂ ಸಿಗ್ತಾ ಇದೆ, ನ್ಯಾಯ ಯಾವ ಮಟ್ ಯಾವ ಕಡೆ ಹೋಗ್ತಾ ಇದೆ ಸರ್ ನಮ್ಮ ಕಾನೂನು ಅಂತ?
ಮೊದಲನೇದಾಗಿ ಈ ಕ್ರೈಮ್ ಮಾಡಿದ್ದಾರೆ ಅಂತ ನಾವಿನ್ನೂ ಹೇಳೋಕ್ಕಾಗಲ್ಲ. ಸಿ, ಯಾರೇ ಒಂದು ವ್ಯಕ್ತಿ ಅವರು ಕೋರ್ಟಲ್ಲಿ ಸಾಬೀತಾಗೋವರೆಗೂ ಅವರು ಆರೋಪಿ ಹೊರತು ಅವ್ರ ಅಪರಾಧಿ ಅಲ್ಲ.
ಹೌದು
ಬಟ್ ಅದು ಏನೇ ಇದ್ದರೂ ಅದು ಒಂದು ಒಂದು ಮ್ಯಾಟ್ರು. ಇನ್ನೊಂದು ಮ್ಯಾಟ್ರು, ನಾನು ಒರಿಜಿನಲ್ನಲ್ಲಿ ಅವರು ಫಸ್ಟ್ ಟೈಮ್ ಅವರು ಇದಕ್ಕೆ ಹೋಗಿದ್ದ ಪರಪ್ಪನಗ್ರಹ, ಅವರು ಒಂದು ಇದ್ರಲ್ಲಿ ಕೂತಿದ್ರು, ಒಂದು ಚೇರ್ನಲ್ಲಿ ಕೂತು ಅದರಲ್ಲಿ ಒಂದು ಇದೆಲ್ಲ ಇತ್ತು, ಒಂದು ನ್ಯಾಪ್ಕಿನ್ ಎಲ್ಲ ಇದ್ದು, ಟೀ ಕುಡಿದು ಒಂದು ಸಿಗರೆಟ್ ಇದ್ದು, ಒಂದು ಟೇಬಲ್ ಎಲ್ಲ ಇತ್ತು. ಜೈಲಲ್ಲಿ ಇದೆಲ್ಲ ಇತ್ತು. ನನಗೆ ಇದು ಒಂದು ನಾನು ಹೇಳ್ತೀನಲ್ಲಿ, ಜೈಲಿನಲ್ಲಿ ನಿಮಗೆ ಒಂದು ಕುರ್ಚಿ ಸಿಕ್ಕಿದ್ರೆ ಅದೊಂದು ಸಿಂಹಾಸನ ಸಿಕ್ತಂಗೆ ಅದು. ಯಾಕೆಂದರೆ ನಮಗೆ ಅಲ್ಲಿ ನೆಲದ ಮೇಲೆ ಕೂತು ಕೂತು ಆ ಗಟ್ಟಿ ನೆಲ ಅಲ್ಲಿ ಭಾಳ, ಅಲ್ಲಿ ಅಲ್ಲೇ ಮಲ್ಕೋದು, ಅಲ್ಲೇ ಕೂತ್ಕೊಳ್ಳೋದು ಭಾಳ ಗಟ್ಟಿ ಇರುತ್ತೆ, ಭಾಳ ಕಷ್ಟ ಆಗತ್ತೆ. ನಿಮಗೆ ಹಾಸಿಗೆನೂ ಸಿಕ್ತು, ಟಿ ವಿನೂ ಸಿಕ್ತು, ಎಲ್ಲ ರೀತಿ ಕಂಫರ್ಟ್ ಸಿಕ್ತು ಅಂದರೆ ಅದು ಒಂದು ಹೋಟ್ಲ್ ಸ್ಟೈಲೇ ಆಗ್ಬಿಡುತ್ತೆ, ರಿಸಾರ್ಟ್ ಸ್ಟೈಲೇ ಆಗ್ಬಿಡುತ್ತೆ. ಬಟ್ ನಮಗೆ ಅದು ಹೇಗೆ ಅವ್ರು ಮಾಡ್ತಾ ಇದ್ದಾರೆ, ಒಳಗಡೆ ಏನು ನಡೀತಾ ಇದೆ ಒಳಗಡೆ, ಈ ಕ್ವಾರಂಟೀನ್ ನಾನು ಹೇಳ್ಬೋದು.
ಹೌದು, ಇಲ್ಲಿ ಹೊರಗಡೆ. ಹಾಂ
ಕ್ವಾರಂಟೀನಲ್ಲಿ ಇದರಲ್ಲಿ ನಮಗೆ ಬ್ಯಾರಕ್ಸು ಭಾಳ ಕಷ್ಟ. ಅಲ್ಲಿ ಕ್ಲೀನ್ಲಿನೆಸ್ ಇಲ್ಲ, ಅಲ್ಲಿ ಏನೇನೋ ಸಮಾಧಾನ, ನಲ್ವ ಐವತ್ತು ಅರವತ್ತು ಜನ ನಾವಿರ್ತೀವಿ, ಟ್ರಾನ್ಸ್ಫರ್ ಆಗ್ತೀವಿ, ಅಲ್ಲಿ ಚಿಕ್ಕ ಟಾಯ್ಲೆಟ್, ಎಲ್ಲರೂ ಅಲ್ಲೇ ಬರ್ತಾರೆ, ಕೈ ತೊಳ್ಕೊಳ್ಳೋದು, ಹಲ್ಲು ಉಜ್ಕೊಳ್ಳೋದು, ಟಾಯ್ಲೆಟ್ ಯೂಸ್ ಮಾಡಿ ಎಲ್ಲ ಅಲ್ಲೇ. It's a very hygiene ಭಾಳ ಕಡಿಮೆ. ಅದು ಒಂದು ಐವತ್ತು ಅರವತ್ತು ಜನ, ಅದು ಒಂದು ಭಾಳ ಕಷ್ಟ. ಆಮೇಲೆ ಅಲ್ಲಿ ನಾನು ಕ್ವಾರಂಟೈನ್ ಆಗಿರೋದು ಹೇಳ್ಬೋದು ಆ ರೂಲ್ಸು, ಬಟ್ ಒಳಗಡೆ ಏನು ನಡೀತಾ ಇದೆ ಅದು ನಾವು ಒಂದು ಉತ್ತಮವಾದ ಒಂದು ಭಾಳ ಒಂದು ಟೀಮ್ಗಳು ನೋಡಿ ಏನಾಗ್ತಾ ಇದೆ, ಏನಿದೆ, ಏನೇನು ನಡೀತಾ ಇದೆ ಒಂದು ಪಾರದರ್ಶಕವಾಗಿ ಅದನ್ನು ಕ್ಲೀನಾಗಿ ಬರಬೇಕು.
ಅಂದರೆ ಈ ಮೇಲ್ ಮೇಲ್ನೋಟಕ್ಕೆ ಹೇಗೆ ಅನ್ಸುತ್ತೆ ಸರ್? ಮೇಲ್ನೋಟಕ್ಕೆ ಈಗ ದರ್ಶನ್ ಕೊಟ್ಟಿಲ್ಲ, ಇವ್ರಿಗೆ ಕೊಟ್ಟಿದ್ದಾರೆ ಅಂದರೆ ಈಗ ಸಾಮಾನ್ಯ ಜನ ಏನು ಅನ್ಕೊಳ್ತಾರೆ?
ಮೇಲ್ನೋಟಕ್ಕೆ ಸಮಾಜದಲ್ಲಿ ಹೇಗೆ ಕೆಲವ್ರಿಗೆ ಇನ್ಫ್ಲೂಯೆನ್ಸು, ಕೆಲವ್ರಿಗೆ ರಾಜಕೀಯ ಒಂದು ಬೆಂಬಲ ಇರೋದರಿಂದ, ದುಡ್ಡಿನ ಹಣದ ಬಲ ಇರೋದರಿಂದ, ಅವ್ರಿಗೆ ಎಲ್ಲ ರೀತಿ ಒಂದು ಕನೆಕ್ಷನ್ಸ್ ಇರೋದ್ರಿಂದ ಅವ್ರಿಗೆ ಎಲ್ಲ ರೀತಿ ಬೆನಿಫಿಟ್ ಸಿಗುತ್ತೋ, ಬೇರೆಯವರು ಬಡತನ ಇರೋದ್ರಿಂದ ಎಲ್ಲ ರೀತಿ ಅನ್ಯಾಯ ಇರುತ್ತೋ, ಜೈಲಲ್ಲೂ ಹಂಗೆ ಇರುತ್ತೆ. ಅದು ಅದೇನು ಜೈಲಿನ ವ್ಯವಸ್ಥೆ ಅದು ಯಾವುದೋ ಒಂದು ಬೇರೆ ಗ್ರಹಣದಲ್ಲಿದೆ ಅಂತ, ಅದು ಎಲ್ಲೋ ಒಂದು ಕಡೆ ಮೂನ್ನಲ್ಲಿದೆ ಅಲ್ಲ, ಅದು ಇಲ್ಲೇ ಇದೆ. ಸೊ ನಮ್ಮ ಸಮಾಜನೂ ಅದಕ್ಕೆ ಇನ್ಫ್ಲೂಯೆನ್ಸ್ ಆಗತ್ತೆ. ಸೊ ಅಲ್ಲೂ ಕೂಡ ಬೇರೆ ಬೇರೆ ಒಂದು ಇದರಲ್ಲಿ ಇನ್ಫ್ಲೂಯೆನ್ಸ್ ಆಗತ್ತೆ. ಬಟ್ ನಾನು ಅದನ್ನು ಇನ್ನೂ ಸ್ವಲ್ಪ ಅಲ್ಲಿ ಒಳಗಡೆ ಏನೇನು ನಡೀತಾ ಇದೆ, ಅದು ಹೆಂಗೆ ನಡೀತಾ ಇದೆ, ಅದು ಏನದು ನಿಜವಾಗ್ಲೂ ಸತ್ಯ ಸತ್ಯತೆಗಳು ತಿಳ್ಕೊಂಡು ನಾನು ಹೇಳಬೇಕು.
ಅಂದರೆ ಹೊರಗಡೆ ಸಮಾಜದಲ್ಲಿ ಏನು ನಡೀತಾ ಇದೆ ಇದ್ರ ಥರನೇ ಅಲ್ಲಿಯೂ ನಡೀತಾ ಇದೆ ಅಷ್ಟೇ ಸರ್.
ಬಹುಶಃ ಹಾಗೆ ನಡೀತಾ ಇದೆ ಅಂತ ಹೇಳಿದ್ರೆ ಸುಳ್ಳಿಲ್ಲ. ಬಟ್ ಹೊರಗಡೆ ಯಾವ ವಿಚಾರದಲ್ಲಿ ಯಾವ ವಿಚಾರದಲ್ಲಿ ಅಂದರೆ ಇನ್ ಟರ್ಮ್ಸ್ ಆಫ್ ಸಿಕ್
ದೊಡ್ಡವ್ರಿಗೆ ಒಂದು ಅವ್ರಿಗೆ ಆ ಥರ
ಆ ವಿಚಾರದಲ್ಲಿ ಯಾ ಯಾರಿಗೆ ಇನ್ಫ್ಲೂಯೆನ್ಸ್, ಪ್ರಭಾವ, ಹಣ, ದುಡ್ಡು, ಈ ಬ ರಾಜಕೀಯ ಇರುತ್ತೋ ಅವ್ರಿಗೆಲ್ಲ ರೀತಿ ಒಂದು ಬೆನಿಫಿಟ್ಟು
ಅವ್ರು ಏನು ಮಾಡ್ರು ನಡೆಯುತ್ತೆ, ಬಡವ್ರು ಏನು ಮಾಡ್ರು ನಡೆಯಲ್ಲ, ಆ ರೀತಿ
ಆ ರೀತಿ ನಡೀತಾ ಇರೋ ಸಾಧ್ಯತೆಗಳು ಖಂಡಿತ ಸಹಜ. ನಾನು ಕೂಡ ಜೈಲಿಗೆ ಎರಡು ಸರಿ ಹೋಗಿ ಬಂದಿದ್ದೀನಿ. ನಾನು ಹೊರಗಿದ್ದೆ ಜೈಲಿಂದ, ಅಂದರೆ ಹೊರಗಿದ್ದೆ ಅಂದರೆ ಮೇಯ್ನ್ ಜೈಲ್ ಎಂಟ್ರಿ ಮಾಡೋಕ್ಕೆ ಮುಂಚೆ ಹದಿನಾಲ್ಕು ದಿನ ನೀವು ಇರಬೇಕು ಕೋವಿಡ್ ಟೈಮ್ನಲ್ಲಿ. ಸೊ ಆ ರೀತಿಯಲ್ಲಿ ಜೈಲಿನಲ್ಲಿ ನಾವು ಮೇಯ್ನ್ ಜೈಲ್ ಒಳಗೆ ಹೋಗಿಲ್ಲ, ನಾನು ಇದ್ದಿದ್ದು ಏಳು ದಿನ ಮೂರು ದಿನ ಕ್ವಾರಂಟೈನ್ ಥರ.
ಕ್ವಾರಂಟೈನ್ ಥರ.
ಅಲ್ಲಿ ಬ್ಯಾರೆಕ್ಸ್ ಅನ್ನೋದು ಭಾಳ ಕಷ್ಟ ಆಗುತ್ತೆ, ಸೆಲ್ಗಳು ಭಾಳ ಕಷ್ಟ, ಸೆಲ್ಗಳು ಕಷ್ಟ ಆಗುತ್ತೆ, ಬ್ಯಾರೆಕ್ಸ್ನಲ್ಲಿ ಭಾಳ ಜನ ತುಂಬಿರುತ್ತೆ. ಬಟ್ ಏನಾಗುತ್ತೆ ಅಂದರೆ ನಮಗೆ ಸಮಾಜದ ಥರ ಕೆಲವ್ರಿಗೆ ಭಾಳ ಸೆಲೆಬ್ರಿಟಿಯಾಗಿ ಇನ್ಫ್ಲೂಯೆನ್ಸಿಂದ ಬೇರೆ ಬೇರೆ ಥರ ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ಸಿಗುತ್ತೆ. ಬಹುತೇಕರಿಗೆ ಭಾಳ ಕಷ್ಟ ಆಗತ್ತೆ. ಅದು ಬಹುತೇಕರಲ್ಲಿ ಭಾಳ ಕಷ್ಟ ಆಗೋರು ಡಿಸ್ಪ್ರಪೋರ್ಷನೇಟ್ ಆಗಿ ಎಸ್ ಸಿ ಎಸ್ ಟಿ ಧಾರ್ಮಿಕ ಅಲ್ಪಸಂಖ್ಯಾತರು ಇರ್ತಾರೆ ಜೈಲುಗಳಲ್ಲಿ ಡಿಸ್ಪ್ರಪೋರ್ಷನೇಟ್ ಆಗಿ. ಅದು ನಿಜವಾಗ್ಲೂ ಆ ಎಸ್ ಸಿ ಎಸ್ ಟಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ಮಾತ್ರ ತಪ್ಪು ಮಾಡ್ತಾ ಇದ್ದಾರೆ ಅಂತ ನಾನು ನೋಡಲ್ಲ. ನಾನು ಹೇಗೆ ನೋಡ್ತೀನಿ ಅಂದರೆ, ಹೆಚ್ಚು ಬಡತನ ಇದ್ದಾಗ, ಹೆಚ್ಚು ಒಂದು ರೀತಿ ಶಿಕ್ಷಣದ ಕೊ ವಂಚನೆ ಕೊರತೆ ಇದ್ದಾಗ, ಹೆಚ್ಚು ಒಳ್ಳೆ ಲಾಯರ್ಗಳು ಸಿಗದೇ ಇದ್ದಾಗ, ನಮ್ಗೆ ಈ ಒಂದು ಏನಾಗ್ಬಿಡುತ್ತೆ ಅಂದರೆ ತಪ್ಪಲ್ಲಿ ಸಿಗಾಕೊಂಡಾಗ ಅದನ್ನು ಹೊರಗೆ ಬರೋಕ್ಕಾಗಲ್ಲ. ಪೊಲೀಸ್ ವ್ಯವಸ್ಥೆನೂ ಮತ್ತೆ ಮತ್ತೆ ಅವ್ರನ್ನೇ ಜೈಲಿಗೆ ಹಾಕ್ತಾ ಇರ್ತಾರೆ. ಸೊ ಇಲ್ಲಿ ಕೆಲವರಿಗೆ ಸೆಲೆಬ್ರಿಟಿ ಇನ್ಮೇಟ್ಸ್ ಇರ್ತಾರೆ, ಅವ್ರಿಗೆ ರಾಯಲ್ ಟ್ರೀಟ್ಮೆಂಟ್ ಇರುತ್ತೆ.
ರಾಯಲ್ ರಾಯಲ್ ಟ್ರೀಟ್ಮೆಂಟ್
ಅವ್ರು ಎಲ್ಲ ರೀತಿ ಅಲ್ಲಿ ಲಿಖರು ಬಳಸ್ತಾ ಇದ್ದಾರೆ, ಸೆಲ್ ಫೋನ್ಸು ಎಲ್ಲ ರೀತಿ ಅದಕ್ಕೆ ಮೋಜು ಮಸ್ತಿ ಅವ್ರಿಗೆ. ಬೇರೆ ಎಲ್ಲರಿಗೂ ಬೇರೆ ಬೇರೆ ರೀತಿಯಲ್ಲಿ ಕಷ್ಟ. ಸೊ this ನಾವೇನು ಮಾಡಬೇಕು ಅಂದರೆ, ನಾವೊಂದು ಕ್ರಿಮಿನಲ್ ಜಸ್ಟಿಸ್ ರಿಫಾರ್ಮ್ ಬೇಕು, ಜೈಲು ಸುಧಾರಣೆ ಬೇಕು. ನಾವು ಜೈಲು ಸುಧಾರಣೆ ಅಂದರೆ ಒಬ್ಬರನ್ನ ಹೇಳ್ಕೊಂಡು ಈ ಒಂದು ಜೈಲ್ ಪರ್ಸನಿಂದ ಇದೆಲ್ಲ ಆಗಿದೆ, ಅವ್ರ ಮೇಲೆ ಕ್ರಮ ತೊಗೊಂಡು ತೊಗೊಂಡಿದ ತಕ್ಷಣ ಪರಿವರ್ತನೆ ಆಗಲ್ಲ, ಸುಧಾರಣೆ ಆಗಲ್ಲ. ನಾವೇನು ನೋಡಬೇಕು ಅಂದರೆ ಇನ್ನೂ ಒಂದು ವಿಶಾಲವಾಗಿ ನೋಡಿ ಜೈಲುಗಳನ್ನು ಹೇಗೆ ರೀಹಬಿಲಿಟೇಟಿವ್ ಆಗಿ ಮಾಡಿ ಅದನ್ನು ಕೂಡ ಒಂದು ನಿಜವಾಗ್ಲೂ ಒಂದು ಶಿಸ್ತಾಗೂ ಕೂಡ, ಮತ್ತು ಒಂದು ಎಲ್ಲರಿಗೂ ಒಂದು ರೀತಿ ಅದನ್ನು ಎಲ್ಲರಿಗೂ ಒಂದು ಅದನ್ನು ನಿಜವಾಗ್ಲೂ ಒಂದು ಬೇರೆ ಮಾಡಲ್, ಸ್ಕ್ಯಾಂಡಿನೇವಿಯನ್ ಮಾಡೆಲ್ ಆಗಿರ್ಬೋದು, ಈ ಮಾಡೆಲ್ ರೀಹಬಿಲಿಟೇಟಿವ್ ಮಾಡೆಲ್. ಸಿ ನಮ್ಮ ಅಮೇರಿಕಾದಲ್ಲಿ ಭಾಳ ಒಂದು ಪನಿಷ್ಮೆಂಟ್ ಮಾಡಲು ಅಂದರೆ ನಿಮ್ಮ ಮಾನವೀಯತೆ ಕಿತ್ತಾಕ್ಬಿಡುತ್ತೆ, ಅದು ನಿಮ್ಮನ್ನು ಒಂದು ಸದೆ ಬಡಿಯುತ್ತೆ. ಅದಕ್ಕಿಂತ ಉತ್ತಮ ಮನುಷ್ಯನಾಗೋ ರೀತಿಯಲ್ಲಿ ಅದನ್ನು ಜೈಲ ವ್ಯವಸ್ಥೆ ಇರಬೇಕು. ಸೊ ಅದು ಓವರ್ ಆಲ್ ಸುಧಾರಣೆ ಇರಬೇಕು ಹೊರತು ಬರೀ ರಾಜಾತಿಥ್ಯ ಒಂದು ಸೆಲೆಬ್ರಿಟಿ ಟ್ರೀಟ್ಮೆಂಟ್ ಕೆಲವರಿಗೆ, ಬೇರೆ ಎಲ್ಲರಿಗೂ ಹಿಂಸೆ ಕೊಡೋದ್ರಲ್ಲಿ ಸರಿಯಿಲ್ಲ.
ಅಂದರೆ ಸರ್, ಈಗ ಒಬ್ಬರಿಗೆ ಯಾವ ರೀತಿ ಇರುತ್ತೆ, ಎಲ್ರಿಗೂ ಒಂದೇ ರೀತಿ ಕಾನೂನು ಇರಬೇಕು.
ಖಂಡಿತ ನಮಗೆ ಕಾನೂನು ಸಿ ನಾವು ಅದನ್ನು ಜೈಲಿನ ಕಡೆನೇ ಸ್ಟಡಿ ಮಾಡಬೇಕು. ಯಾಕೆ ಹೇಳ್ತೀನಿ ಅಂದರೆ, ನಮಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೆಲವ್ರಿಗೆ ಇರೋದು ತಪ್ಪು, ಅದು ಖಂಡಿತ ತಪ್ಪು. ಬಟ್ ಏನಾಗತ್ತೆ ಅಂದರೆ ಜೈಲುಗಳಲ್ಲೂ ಕೂಡ ನಿಮಗೆ ಭಾಳ ಹೀನಾಯವಾದ ಕ್ರೈಮ್ಗಳು ಮಾಡಿರೋರು ಇರ್ತಾರೆ, ಮತ್ತು ಭಾಳ ಸಿಂಪಲ್ ಸಣ್ಣ ಪುಟ್ಟದ್ದು ಮಾಡಿರೋರು ಕೂಡ ಇರ್ತಾರೆ.
ಹೌದು ಹ್ಞೂ ಹ್ಞೂ
ಎಲ್ಲನೂ ಒಂದೇ ರೀತಿ ನಾವು ನೋಡೋಕ್ಕಾಗತ್ತಾ ಅಂತ ಪ್ರಶ್ನೆ ಬರುತ್ತೆ. ಸಿ ಅಫ್ಕೋರ್ಸ್ ನಮಗೆ ಅದು ಕೂಡ see the the type of crime, ನಾವೆಲ್ಲ ಒಂದು ಟ್ವೀಟ್ ಬರೆದು ನಾವು ಒಳಗೋಗಿರೋದು. ಕೆಲವರು ಸಾಯಿಸಿ, ಕೊಲೆ, ಅತ್ಯಾಚಾರ, ಈ ಥರ ಪಾಕ್ಸೋ ಈ ಥರ ಮಾಡಿರೋರು ಒಳಗೋಗಿರ್ತಾರೆ. ಸೊ ನಮಗೆ ಈ ಜೈಲ್ ಸಿಸ್ಟಮನ್ನು ಭಾಳ ಪ್ರಪಂಚದಲ್ಲಿ ಹೆಂಗೆ ಹೆಂಗೆ ಮಾಡಿದ್ದಾರೆ, ಉತ್ತಮವಾದ ಜೈಲ್ ಸಿಸ್ಟಮ್ ಏನೇನು ಮಾಡ್ಬೋದು, ಒಂದು ಶಿಸ್ತು ಮತ್ತು ಒಂದು ಗಟ್ಟಿತನ ಮತ್ತು ಒಂದು ರೀತಿ ಈ ಒಂದು ಭ್ರಷ್ಟಾಚಾರ ಮುಕ್ತವಾದ ಹೆಂಗೆ ಒಂದು ಉತ್ತಮವಾದ ಜೈಲ್ ಸಿಸ್ಟಮ್ ನಾವು ತರ್ಬೋದು ಅನ್ನೋದನ್ನು
ಅಂದರೆ ಸರ್, ಈಗ ಕಾನೂನಾತ್ಮಕವಾಗಿ ಏನು ಕೊಡಬೇಕು, ಅವ್ರಿಗೆ ಏನು ಕೊಡಬಾರ್ದು, ಆ ರೀತಿ ಇರಬೇಕು.
ಕಾನೂನಾತ್ಮಕವಾಗೂ ಇರಬೇಕು. ಮತ್ತು ನೀವು ರ್ಯಾಂಡಮ್ ಆಗಿ ನೀವು ಹೋಗೋದು ಬೇಕು. ನಮ್ಗೆ ನಾನು ನಂಗೆ ಜ್ಞಾಪಕ ಇದೆ, ಶುಕ್ರವಾರ ಜೈಲಿನಲ್ಲಿ ನಮಗೆ ಇದು ಮಾಡೋರು, ಏನು ಮಾಡೋರು ಅಂದರೆ ಅವತ್ತು ರೌಂಡ್ಸ್ ಮಾಡೋರು. ಸೊ ಅವತ್ತು ನಮಗೆ ಒಂದು ಸೋಪ್ ಕೊಟ್ಟು ನಾವೆಲ್ಲ ಕ್ಲೀನಾಗಿ ನಿಂತ್ಕೊಂಡು ಅದೆಲ್ಲ ತೊಳೆದ ಶುಕ್ರವಾರ ಅವತ್ತು ಅಫ್ಕೋರ್ಸ್ ನಾವು ಎಲ್ಲರೂ ಕೂಡ ಅಲ್ಲೇ ಕಾಯ್ತಾ ಇರ್ತಾರೆ. ಬಟ್ ನೀವು ರ್ಯಾಂಡಮಾಗಿ ಹೋದರೆ, ಅಂದರೆ ನೀವು ಶುಕ್ರವಾರ ಬಿಟ್ಟು ಯಾವತ್ತೋ ಒಂದು ಮಂಗಳವಾರ ಬುಧವಾರ ಹೋಗ್ಬಿಟ್ಟು ಅವ್ರು ನೋಡ್ಕೊಂಡ್ರೆ ಆವಾಗ ಅವ್ರು ರೆಡಿಯಾಗಿರಬೇಕು, ಬಂದ್ಬಿಡ್ತಾರೆ ಅನ್ನೋ ಒಂದು ಈ ಥರದ್ದು. ಸೊ ನಮಗೆ ಚೆಕ್ಸು ನಮ್ಗೆ ಓವರ್ ಆಲ್ ನಮಗೆ ನೀವು ಏನು ಏನು ಗೊತ್ತಾಗಿಲ್ಲ, ನಮಗೆ ಮುತುವರ್ಜಿ ತೊಗೊಂಡು ಕಾಳಜಿಯಿಂದ ಅದನ್ನು ಒಂದು ರೀತಿ ಉತ್ತಮಗೊಳಿಸೋ ಮನಸ್ಥಿತಿ ಇರಬೇಕು. ಅದನ್ನು ಅವರು ಅದನ್ನು ತೊಗೊಂಡು ಒಂದು ಹೋಮ್ ಮಿನಿಸ್ಟ್ರಿಯಿಂದ ಉತ್ತಮ ಆಗಬೇಕು. ಅದು ರಾಜ್ಯ ಹೋಮ್ ಮಿನಿಸ್ಟ್ರು ಆಗಿರ್ಬೋದು, ಕೇಂದ್ರ ಹೋಮ್ ಮಿನಿಸ್ಟ್ರು ಆಗಿರ್ಬೋದು, ಆ ರೀತಿ ಮಾಡಬೇಕು ಹೊರತು ನಾವು ಒಂದು ಅವರು ಇನ್ವೆಸ್ಟಿಗೇಷನ್ ಟೀಮ್ ಹಾಕಿದ್ರೆ ನೋಡಿದ್ದೇನೆ, ಯಾವುದೋ ಒಂದು ವ್ಯಕ್ತಿ ಯಾರು ಮಾಡಿದ್ದಾರೆ ಇದನ್ನು ನಾವು ಹಂಗೆ ನೋಡೋಕ್ಕಾಗಲ್ಲ. ಸಿಸ್ಟಮೇ ಹಾಳಾಗ್ಬಿಟ್ಟಿದೆ, ವ್ಯವಸ್ಥೆನೇ ಹಾಳಾಗ್ಬಿಟ್ಟಿದೆ.
ಸಿಸ್ಟಮೇ
ಸೊ ವ್ಯವಸ್ಥೆನೇ ಹಾಳಾಗಿದ್ದರೆ ವ್ಯವಸ್ಥೆನ ಪರಿವರ್ತನೆ ಮಾಡಬೇಕು.
ಯಾರೋ ಈಗ ಯಾರೋ ಒಬ್ಬರನ್ನ ಸಸ್ಪೆಂಡ್ ಮಾಡೋದ್ರಿಂದ ಅಥವಾ ಯಾರೋ ಒಬ್ಬರನ್ನ ಟ್ರಾನ್ಸ್ಫರ್ ಮಾಡೋದ್ರಿಂದ ಆಗುವ ಕೆಲಸ ಅಲ್ಲ.
ಯಾರೋ ಒಬ್ಬರನ್ನ ಫಸ್ಟ್ ಸಸ್ಪೆಂಡ್ ಮಾಡಿದ್ರೆ, ಟ್ರಾನ್ಸ್ಫರ್ ಮಾಡಿದ್ರೆ ಎಲ್ಲ ತಪ್ಪುಗಳು ಅವ್ರ ಮೇಲೆ ಹಾಕ್ಬಿಡ್ತೀವಿ. ಅವ್ರ ತಪ್ಪು ಅನ್ನೋಕ್ಕಿಂತ ಅವರೂ ತಪ್ಪಿರತ್ತೆ. ಈ ವ್ಯವಸ್ಥೆ ಎಷ್ಟೋ ಜನ ಸೇರಿ ಅದನ್ನು ಮಾಡ್ತಿರ್ತಾರೆ. ಹಂಗೆ ಒಂದು ರೀತಿ ಇಡೀ ಒಂದು ಆ ವ್ಯವಸ್ಥೆ ಹಂಗೆ ನಡೀತಾ ಇರುತ್ತೆ. ಸೊ ಅದನ್ನು ನೀವು ಕ್ಲೀನ್ ಅಪ್ ಮಾಡಬೇಕು. You have to clean up the system. So ಅಂಥದ್ದನ್ನು ನಮ್ಮದಲ್ಲೂ ಕೂಡ ನಮ್ಮ ಒಂದು ರೀತಿ ಏನು ನಾವು ಪರಿವರ್ತನೆಯ ಚಳುವಳಿ ಮಾಡ್ತಾ ಇದ್ದೀವಿ. ಹತ್ತನೇ ಪಾಯಿಂಟು, ಹತ್ತು ಮುಖ್ಯವಾದ ಪಾಯಿಂಟ್, ಹತ್ತನೇ ಪಾಯಿಂಟು ಪೊಲೀಸ್ ಸುಧಾರಣೆ, ಜೈಲು ಸುಧಾರಣೆ, ನ್ಯಾಯಾಂಗ ಸುಧಾರಣೆ ಭಾಳ ಮುಖ್ಯವಾದ ಒಂದು ವಿಚಾರಗಳು. ಈ ಥರ ಕೆಲಸಗಳನ್ನ ನಾವು ಮಾಡ್ತಾ ಬರ್ತೀವಿ. ಈ ಥರ ಕೆಲಸಗಳು ಹೋಮ್ ಮಿನಿಸ್ಟರ್ಗಳಿಂದ ತೊಗೊಂಡು ನಾವು ಅಲ್ಲಿಂದ ನಾವು ಮಾಡ್ತಾ ಬರಬೇಕು ಹೊರತು ನಾವು ಒಂದು ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಒಬ್ಬನ ತಪ್ಪು ಹುಡ್ಕೊಂಡು ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಸರಿ ಹೋಗಲ್ಲ.
ಈಗ.